ದುರ್ಗಾ ಮೇಲೆ ಸೇಡ್ ತೀರಿಸ್ಕೊಳ್ಳೋದಕ್ಕೋಸ್ಕರ ಗೂಂಡಾ ಗ್ಯಾಂಗ್ ಅವ್ರ ಮನೆ ಹತ್ರ ಬಂತು.
ಯಾಕಿಲ್ಲಿ ಇಷ್ಟೊಂದು ಸಂಭ್ರಮ? ಆ ಹುಡುಗಿಗೆ ಮದ್ವೆ ಆಗ್ತಿದ್ಯಲ್ಲ, ಬಹುಶಃ ಏನೋ ಶಾಸ್ತ್ರ ಇರ್ಬೋದು. ಶಾಸ್ತ್ರ ನಾಳೆ ಇರೋದು. ನಿನ್ಗೆ ಗೊತ್ತಾಯ್ತು? ಆ ಹುಡುಗಿನೇ ಸೋಷಿಯಲ್ ಮೀಡಿಯಾಲಿ ಪೋಸ್ಟ್ ಹಾಕಿದ್ಲು, ಮೈ ಹಲ್ದಿ ಸರ್ಮನಿ ಟುಮಾರೋ. ವಾ, ನೀನು ತುಂಬಾ ಒಳ್ಳೆ ಸುದ್ದಿ ಹೇಳಿದ್ಯಾ. ಈ ನಡುವೆ ಸೋಷಿಯಲ್ ಮೀಡಿಯಾ ಎಲ್ಲರ ಜೀವನನೂ ಸುಲಭ ಮಾಡ್ಬಿಟ್ಟಿದೆ. ಪ್ರತಿಯೊಬ್ರು ಪ್ರತಿಯೊಂದನ್ನ ಸೋಷಿಯಲ್ ಮೀಡಿಯಾಲ್ಲಿ ಅಪ್ಡೇಟ್ ಮಾಡ್ತಾರೆ. ಹೌದಣ್ಣ, ಹಿಂದಿನ ತಿಂಗಳು ಕಲ್ಲು ನೋಡ್ದ ಅವನ ಫ್ರೆಂಡು ಹೊಸ ಐಫೋನನ್ನ ತಗೊಂಡಂತೆ. ಮತ್ತಿನ್ನೇನು, ಆ ಕಲ್ಲು ಐಫೋನ್ನ ಕದ್ಬಿಟ್ನಂತೆ. ವಾ ವಾ ವಾ, ಈ ಸೋಷಿಯಲ್ ಮೀಡಿಯಾ ಅಂತೂ ನಮ್ಮಂತ ಕಳ್ಳರಿಗೆ ಗೆಳೆಯರು. ಸರಿ, ಫಂಕ್ಷನ್ ನಾಳೆ ಇರೋದು ಅಂದ್ರೆ ನಾಳೆ ಇಲ್ಲಿ ಜನ ಸೇರ್ತಾರೆ. ನಾವು ಅವರ ಉಪಯೋಗನ ಪಡ್ಕೊಂಡು ಮನೆ ಒಳಗೆ ನುಗ್ಬಿಡೋಣ, ಮತ್ತೆ ಆ ಹುಡುಗಿನ ಕಿಡ್ನಾಪ್ ಮಾಡೋಣ. ಆದ್ರೆ ನಾವು ಹುಡುಗಿನ ಕೊಲೆ ಮಾಡೋದಕ್ಕೆ ತಾನೇ ಬಂದಿದ್ದು. ಅಯ್ಯೋ ಕತೆ, ನಾವು ಆ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ನಮ್ಮ ಅಡ್ಡಕ್ಕೆ ಕರ್ಕೊಂಡು ಹೋಗೋಣ, ಆಮೇಲೆ ಸೇಡ್ ತೀರ್ಸ್ಕೊಳ್ಳೋಣ. ಅರ್ಥ ಆಯ್ತಾ? ಹಾ ಹಾ ಅರ್ಥ ಆಯ್ತು. ಇನ್ ಮುಂದೆ ನೀವಿಬ್ರು ಹದ್ದಿನ ತರ ಈ ಮನೆ ಮೇಲೆ ಕಣ್ಣಿಟ್ಟಿರಿ, ಹಾಗೆ ತಿಳ್ಕೊಳ್ಳಿ ಆ ಹುಡುಗಿಯ ಕೋಣೆ ಎಲ್ಲಿದೆ ಅಂತ. ಸರಿ ಅಣ್ಣ, ನಾನು ನಾಳೆ ಸಂಜೆ ಬರ್ತೀನಿ, ಅಲ್ಲಿವರೆಗೂ ಇಲ್ಲಿಂದ ಅಲ್ಗಾಡ್ಬೇಡಿ. ಸರಿ ಅಣ್ಣ.
ಗೂಂಡಾಗಳ ಲೀಡರ್ ಅವನ ಚೇಲಾಗಳಿಗೆ ಕೆಲ್ಸವನ್ನ ಒಪ್ಸಿ ಹೊರಡ್ತಾನೆ. ಅವನ ಚೇಲಾಗಳು ಇಡೀ ರಾತ್ರಿ ದುರ್ಗಾ ಮನೆಯನ್ನ ಕಾಯ್ತಾ ಅಲ್ಲೇ ಇರ್ತಾರೆ. ರಾತ್ರಿಯಿಂದ ಬೆಳಿಗ್ಗೆ ಆಯ್ತು. ಹೇಗೆ ಎಲ್ಲ ಫಂಕ್ಷನಲ್ಲೂ ಆಗತ್ತೆ ಅದೇ ತರ ದುರ್ಗಾ ಅವರ ಮನೆ ಫಂಕ್ಷನ್ನಲ್ಲೂ ಜನ ಸೇರಿದ್ರು.
ನಾವಿಬ್ರು ಈಗ ಒಳಗೋಗ್ಬೇಕು, ಆದ್ರೆ ಆ ಹುಡುಗಿ ನಮ್ಮನ್ನ ಕಂಡಿಡ್ದ್ಬಿಟ್ರೆ ನಾವು ನಮ್ಮ ಮುಖ ಮುಚ್ಕೊಂಡು ಹೋಗೋಣ.
ಚೇಲಾಗಳು ಅವರವರ ಮಂಕಿ ಕ್ಯಾಪನ್ನ ತೆಗೆದು ಹಾಕೊಂಡ್ರು. ಮತ್ತೆ ಅವರು ಅಡಿಗೆ ಸಾಮಾನ್ಗಳನ್ನ ಕೈಗೆತ್ಕೊಂಡು ಒಳಗ್ ಹೋಗ್ತಾರೆ.
ಏನ್ರಪ್ಪ ನೀವಿಬ್ರು ಯಾರು? ಅದು ನಾವು ಕ್ಯಾಟ್ರಿಂಗ್ ಅವರು ಕ್ಯಾಟ್ರಿಂಗ್ ಅವರು. ನಾನು ನಿಮ್ಗಳಿಗೆ ಕಾಯ್ತಾ ಇದ್ದೆ. ಬನ್ನಿ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಫಂಕ್ಷನ್ ಅಲ್ಲಿ ಸೇರಿದ ಜನರ ನಡುವೆ ಇಬ್ರು ಚೇಲಗಳು ಒಳಗ್ ಬರ್ತಾರೆ. ಮತ್ತೆ ಅವರಿಬ್ರು ದುರ್ಗಾ ರೂಮ್ನ ಕಂಡ್ಹಿಡಿತಾರೆ. ಬೆಳಿಗ್ಗೆಯಿಂದ ಸಂಜೆ ಆಯ್ತು. ಆ ಇಬ್ರು ಚೇಲಾಗಳು ದುರ್ಗಾ ಮನೆಯ ಒಳಗೆ ಇರ್ತಾರೆ. ಸಂಜೆ ಏಳ್ ಗಂಟೆಗೆ ಅವರಿಬ್ರಿಗೂ ಅವರ ಬಾಸ್ ಕಡೆಯಿಂದ ಮೆಸೇಜ್ ಬರುತ್ತೆ.
ಬಾಸ್ದು ಮೆಸೇಜ್ ಬಂದಿದೆ, ಅವ್ರಿಗೆ ತಿಳಿಸು ನಾವು ಕಿಚನಲ್ಲಿ ಇದೀವಿ ಅಂತ. ಅವರು ಕೂಡ ಇಲ್ಲಿಗೆ ಬಂದ್ಬಿಡ್ತಾರೆ. ಸರಿ.
ಚೇಲಾಗಳು ಅವರ ಬಾಸ್ಗೆ ವಿಷಯವನ್ನ ಮೆಸೇಜ್ ಮಾಡಿದ್ರು. ಸ್ವಲ್ಪ ಹೊತ್ತಲ್ಲೇ ಅವ್ರ ಬಾಸ್ ಕಿಚನ್ಗೆ ಬಂದ್ರು.
ಬಾಸ್ ಬಾಸ್ ಅಲ್ಲ, ಮಾಸ್ಟರ್ ಅಂತ ಹೇಳು. ಹೇಗೆ ವೇಷನೋ ಹಾಗೆ ಭಾಷೆ. ನೀವೆಲ್ಲ ಕ್ಯಾಟ್ರಿಂಗ್ ಅವರು, ನಾನ್ ನಿಮ್ಗೆ ಮಾಸ್ಟರ್. ಸರಿ ಮಾಸ್ಟರ್. ಹುಡುಗಿ ಕೋಣೆ ಮೇಲಿದೆ, ಅವಳು ಜಾಸ್ತಿ ಕೆಳಗ್ ಬರಲ್ಲ. ಒಳ್ಳೇದಾಯ್ತು, ಅವಳನ್ನ ಅಲ್ಲಿಂದನೇ ಕಿಡ್ನಾಪ್ ಮಾಡೋಣ.
ಅಲ್ಲಿ ದುರ್ಗಾ ಅವಳ ರೂಮ್ನಲ್ಲಿ ರೆಡಿ ಆಗಿದ್ಲು. ನವೀನ್ ಪರಿವಾರ ಬರೋದಕ್ಕೆ ಇನ್ನೂ ಸಮಯ ಇತ್ತು. ಅದಕ್ಕೆ ಅವಳು ಮೇಲೆ ಕಿಟಕಿಯಿಂದ ನೋಡ್ತಾ ಇದ್ಲು. ಆಗ ಅವಳ ಗಮನ ಮೂರು ವಿಚಿತ್ರ ವ್ಯಕ್ತಿ ಮೇಲೆ ಹೋಯ್ತು. ಅವರು ಅವ್ರ ಮುಖನ ಮುಚ್ಕೊಂಡಿದ್ರು.
ಈ ಮೂರ್ ಜನ ಅವ್ರ ಮುಖನ್ ಯಾಕೆ ಮುಚ್ಕೊಂಡಿದ್ದಾರೆ? ಮತ್ತೆ ಈ ಇಬ್ರು ಹುಡ್ಗರಂತೂ ಪೊರ್ಕಿ ಹುಡ್ಗರ್ ತರ ಕಾಣಿಸ್ತಿದ್ದಾರೆ. ಬಹುಶಃ ಇವ್ರು ಅವರೇ ಇರ್ಬೋದಾ? ಆದ್ರೆ ಇವ್ರು ಇಲ್ಲೇನ್ ಮಾಡ್ತಿದ್ದಾರೆ? ಹ್ಮ್, ಏನೋ ಪ್ಲಾನ್ ಖಂಡಿತ ಮಾಡ್ತಿರ್ಬೇಕು. ಮತ್ತೆ ಅಷ್ಟ್ರಲ್ಲೇ ನವೀನ್ ಮತ್ತೆ ಅವರ ಪರಿವಾರ ಬಂತು. ದುರ್ಗಾ ಅವರಮ್ಮ ದುರ್ಗಾನ ಕೆಳಗ್ ಕರ್ಕೊಂಡ್ ಹೋದ್ರು. ಅಲ್ಲಿ ಹರಿಶಿಣದ ಶಾಸ್ತ್ರ ಶುರುವಾಯ್ತು. ಎಲ್ಲರೂ ನವೀನ್ಗೆ ಮತ್ತೆ ದುರ್ಗಾಗೆ ಹರ್ಷಣ ಹಚ್ಚೋಕೆ ಶುರು ಮಾಡಿದ್ರು ಖುಷ್ ಖುಷಿಯಾಗಿ. ಇದ್ರ ಮಧ್ಯೆನೆ ಗೂಂಡಾಗಳ ಗ್ಯಾಂಗ್ ದುರ್ಗಾ ರೂಮ್ಗೆ ನುಗ್ತು. ಮತ್ತೆ ಅವಳು ಬರ್ತಾಳೆ ಅಂತ ಕಾಯ್ತಿದ್ರು. ಹರಿಶಿಣದ ಶಾಸ್ತ್ರ ಮುಗೀತು. ಮತ್ತೆ ದುರ್ಗಾ ಅವಳ ರೂಮ್ಗೆ ಹೊರಟೋದ್ಲು. ಅವಳಿಗೆ ಅರ್ಥ ಆಯ್ತು ಏನೋ ಹೆಚ್ಚು ಕಮ್ಮಿ ಆಗಿದೆ ಅಂತ. ಆದ್ರೆ ಅವಳು ಏನೂ ಮಾತಾಡ್ಲಿಲ್ಲ. ಆ ಗೂಂಡಾಗಳಲ್ಲಿ ಒಬ್ಬ ದುರ್ಗಾ ಮೂಗ್ ಹತ್ರ ಕ್ಲೋರೋಫಾರ್ಮ್ ಹಾಕಿರೋ ಬಟ್ಟೆ ಇಟ್ಟ. ಮತ್ತೆ ಅವಳನ್ನ ಕಿಡ್ನಾಪ್ ಮಾಡಿದ್ರು. ಆ ಗೂಂಡಾಗಳು ದುರ್ಗಾನ ಅವ್ರ ಅಡ್ಡಕ್ಕೆ ಕರ್ಕೊಂಡ್ ಹೋದ್ರು. ದುರ್ಗಾನ ಚೇರ್ಗೆ ಕಟ್ಹಾಕಿ ಜೋರ್ ಜೋರಾಗಿ ನಗೋಕೆ ಶುರು ಮಾಡಿದ್ರು.
<laughs> ಈ ಹುಡುಗಿನ ಸುಲಭವಾಗಿ ಕಿಡ್ನಾಪ್ ಮಾಡ್ಬಿಟ್ವಿ. ಹಾ ಹೌದು.
ಆಗ ದುರ್ಗಾ ಕಣ್ಬಿಟ್ಲು. ಅಷ್ಟು ಸುಲಭ ಅಲ್ಲ.
ಓ, ನೀನು ಎದ್ದ? ನೀನು ನನ್ನ ಶಿಷ್ಯರಿಗೆ ಹೊಡೆದಿದ್ಯಾ? ನೀನು ದೊಡ್ಡ ತಪ್ಪು ಮಾಡಿದ್ಯಾ. ನಿನ್ಗೀಗ ಯಾವ ಶಿಕ್ಷೆ ಕೊಡ್ತೀವಿ ಅಂದ್ರೆ ಇಡೀ ಪ್ರಪಂಚಕ್ಕೆ ನೆನ್ಪಿರ್ಬೇಕು.
ಆಗ ಒಬ್ಬ ಚೇಲ ದುರ್ಗಾ ಕಡೆ ಹೊರಟ. ಅವನು ದುರ್ಗಾ ಹತ್ರ ಹೋಗ್ತಿದ್ದ ಹಾಗೆ ದುರ್ಗಾ ಆ ಚೇಲನ ಕಾಲ್ಗಳ ಮಧ್ಯೆ ಒದ್ಲು.
ಆ ಅಮ್ಮ,
ಯಾಕೆ ಸಿಕ್ತಾ ಮಜಾ?
ನಿನ್ನ ನನ್ ಮುಂದೆನೆ ನಮ್ಮ ಹುಡುಗರಿಗೆ ಹೊಡಿತೀಯಾ?
ಗೂಂಡಾಗಳ ಬಾಸ್ ದುರ್ಗಾಗೆ ಹೊಡೆಯೋದಕ್ಕೆ ಬಂದ. ಅಷ್ಟ್ರಲ್ಲಿ ದುರ್ಗಾ ಅವಳ ಕೈಯನ್ನ ಬಿಡಿಸ್ಕೊಂಡ್ಲು ಮತ್ತೆ ಆ ಬಾಸ್ನ ಕೈ ಹಿಡ್ಕೊಂಡ್ಲು. ದುರ್ಗಾ ಅವನ್ ಕೈನ ತಿರ್ಚೋಕೆ ಶುರು ಮಾಡಿದ್ಲು.
ಅಯ್ಯೋ ಅಯ್ಯೋ, ನನ್ನ ಬಿಡು, ನನ್ನ ಬಿಡು, ನನ್ನ ಕೈ, ನನ್ನ ಕೈ ಬಿಡು ನನ್ನ.
<laughs> ಇಷ್ಟೇನ ತಾಕತ್ತಿರೋದು? ನಿನ್ನ ನೀನು ಗೂಂಡ ಅಂತ ಹೇಳ್ತೀಯಾ? ಇನ್ನೊಬ್ಬ ಚೇಲ ರಾಡ್ ಎತ್ಕೊಂಡು ದುರ್ಗಾ ಮೇಲೆ ಹೊಡಿಯೋಕ್ ಬಂದ. ದುರ್ಗಾ ಅವನ್ ಕೈನೂ ಹಿಡ್ದು ಜೋರಾಗಿ ತಡದ್ಲು.
ಏನ್ ತಿಂತೀಯ ನೀನು?
ತಿನ್ನೋದಿಲ್ಲ, ಕುಡಿತೀನಿ. ನಿಮ್ಮಂತ ಗೂಂಡಗಳ ರಕ್ತ. ದುರ್ಗಾ ಮೂರು ಜನಕ್ಕೂ ಹೊಡಿತಾಳೆ.
ಅಯ್ಯ ಬಿಟ್ಬಿಡು, ಬಿಟ್ಬಿಡು, ಬಿಟ್ಬಿಡು ನಮ್ನ.
ಒಂದು ನೀವ್ ನನ್ನ ಕಿಡ್ನಾಪ್ ಮಾಡಿದ್ದೀರಾ, ಅದಕ್ಕೆ ಕ್ಷಮೆ ಕೇಳೋದನ್ನ ಬಿಟ್ಟು ನನಗೆ ಹೊಡಿಯೋಕ್ ಬರ್ತಿದ್ದೀರಾ?
ಅಕ್ಕ, ನಮ್ಮನ್ನ ಕ್ಷಮಿಸಿ ಬಿಟ್ಬಿಡಿ.
ತುಂಬಾ ಬೇಗ ಬುದ್ಧಿ ಬಂದ್ಬಿಡ್ತು ನಿನ್ಗೆ.
ಅಕ್ಕ, ನೀನ್ ಹೊಡೆಯೋದನ್ನ ತಡ್ಕೊಳ್ಳೋ ಶಕ್ತಿ ನಮ್ಗಿಲ್ಲ, ನಮ್ನ ಬಿಟ್ಬಿಡು ಅಕ್ಕ.
ದುರ್ಗಾ ಆ ಗೂಂಡಗಳಿಗೆ ಎಷ್ಟ್ ಚೆನ್ನಾಗ್ ಹೊಡೆದಿದ್ಲು ಅಂದ್ರೆ ಅವ್ರ ಪರಿಸ್ಥಿತಿನೇ ಅದ್ಲು ಬದ್ಲಾಗೋಗಿತ್ತು. ಮತ್ತೆ ಅವರೆಲ್ಲ ಅಳೋಕ್ ಶುರು ಮಾಡಿದ್ರು.
ಬಿಟ್ಬಿಡು ಅಕ್ಕ, ನಮ್ನ ಕ್ಷಮಿಸ್ಬಿಡು.
ಒಂದ್ ಮಾತ್ ಹೇಳು, ನಾನೇನೋ ಇವ್ರಿಬ್ರಿಗೂ ರೇಗ್ಸಿದ್ದೆ, ಆದ್ರೆ ನಿನಗೂ ನನ್ಗೂ ಏನ್ ದ್ವೇಷ ಇತ್ತು? ಅದು ನನ್ನ ಕಿಡ್ನಾಪ್ ಮಾಡೋ ಅಷ್ಟು.
ನನ್ಗೆ ತಲೆ ಕೆಟ್ಟಿದೆ, ಇವರಿಬ್ಬರ ಮಾತನ್ನ ನಂಬಿ ಬಂದ್ಬಿಟ್ಟೆ. ಇವರಿಬ್ರು ನನ್ನ ಚೆನ್ನಾಗಿ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ, ಮತ್ತೆ ನಾನು ಸಿಕ್ಕಾಕೊಂಬಿಟ್ಟೆ. ಈಗ ನನ್ಗೆ ಶಿಕ್ಷೆ ಸಿಕ್ಕಿದೆ, ನನ್ನ ಕ್ಷಮಿಸ್ಬಿಡು ಅಕ್ಕ. ಮತ್ತೆ ನಮಗೂ ಕೂಡ ಶಿಕ್ಷೆ ಆಗಿದೆ ಅಕ್ಕ. ಇನ್ ಮುಂದೆ ಯಾವುದೇ ಹುಡುಗಿಗೆ ರೇಗ್ಸೋದಿಲ್ಲ ನಾವು. God promise. ಸರಿ ಅಕ್ಕ, ನಿಮ್ ಹೆಸರೇನು?
ದೇವಿ, ಕೆಟ್ಟದನ್ನ ನಾಶ ಮಾಡೋ ಅಂತ ದೇವಿ.
ಗೂಂಡಾ ಗ್ಯಾಂಗ್ಗೆ ಬುದ್ಧಿ ಕಲ್ಸಿ ವಾಪಸ್ಸಾದ್ಲು ಮನೆಗೆ ದುರ್ಗಾ. ಕಲಿಯುಗದ ದೇವಿ ದುರ್ಗಾ ಗೂಂಡಾಗಳ ಗ್ಯಾಂಗ್ಗೆ ಬುದ್ಧಿ ಕಲ್ಸಿದ್ಲು. ಮುಂದೆ ಏನಾಗತ್ತೆ? ಅವರು ಮತ್ತೆ ದ್ವೇಷ ತೀರಿಸ್ಕೊಳಕ್ ಬರ್ತಾರಾ ಅಥವಾ ದುರ್ಗಾ ಮತ್ತೆ ಹೊಸ ಕಷ್ಟಕ್ಕೆ ಸಿಕ್ಕಾಕೊಂತಾಳ? ಇದನ್ನ ತಿಳ್ಕೊಳ್ಳೋದಕ್ಕೆ ನೋಡ್ತಾ ಇರಿ ನಮ್ಮ ಮುಂದಿನ ಎಪಿಸೋಡ್ ಕಲಿಯುಗದ ದೇವಿ.